ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ನಮ್ಮ ಬೀಳಗಿ, ನಮ್ಮ ಬೀಳಗಿ.
ಬೀಳಗಿ ವ್ಯಾಪಾರಸ್ಥರ ಸಂಘ, ಬೀಳಗಿ ನಾಗರಿಕರು ಹಾಗೂ ಕನ್ನಡಪರ ಸಂಘಟನೆಗಳ ನೇತೃತ್ವದಲ್ಲಿ ಬೀಳಗಿ ಪಟ್ಟಣದಲ್ಲಿ ಬಂದ್ ಮೂಲಕ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಅನ್ಯ ರಾಜ್ಯ ಕಳ್ಳ ವ್ಯಾಪಾರಿಗಳನ್ನ ತೊಲಗಿಸಿ ಬೀಳಗಿ ಉಳಿಸಿ ಚಳುವಳಿ ಹಮ್ಮಿಕೊಂಡಿದ್ದು, ಸ್ವಯಂ ಪ್ರೇರಿತರಾಗಿ ಅಂಗಡಿ ಮುಂಗಟ್ಟು ಬಂದ್ ಮಾಡಿ ಬಸವೇಶ್ವರ ವೃತ್ತದಲ್ಲಿ ಟೈರ್ಗೆ ಬೆಂಕಿ ಹಚ್ಚುವ ಮೂಲಕ ಪ್ರತಿಭಟನೆ ಆರಂಭವಾಯಿತು. ಬೀಳಗಿ ಪಟ್ಟಣ ಹಾಗೂ ತಾಲೂಕಿನಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಆಗಮಿಸಿ ಇಲ್ಲಿಯೇ ವಾಸವಿದ್ದು ಜನಸಾಮಾನ್ಯರ ಉದ್ಯೋಗವನ್ನ ಕಸಿದುಕೊಳ್ಳುವ ಹಾಗೂ ಬೀಳಗಿ ಪಟ್ಟಣದ ಮುಗ್ಧ ಜನರನ್ನ ಬಳಸಿಕೊಂಡು ಕನ್ನಡ ಸಂಸ್ಕೃತಿಗೂ ಕೂಡ ಧಕ್ಕೆ ತರುವ ಬೀಳಗಿ ವ್ಯಾಪಾರಸ್ಥರನ್ನೇ ಊರು ಬಿಟ್ಟು ದುಡಿಯಲು ಹೋಗುವಂತೆ ಹುನ್ನಾರದ ಕಾರ್ಯವನ್ನ ಅನ್ಯ ರಾಜ್ಯದ ವ್ಯಾಪಾರಸ್ಥರು ಮಾಡುತ್ತಿದ್ದಾರೆ ಅಂತ ಹೋರಾಟಗಾರರು ಆರೋಪಿಸಿದರು.
ಅಡಿ ಮಾರ ಸರ್, ತಮ್ಮ ಹೆಸರು?
ಪ್ರವೀಣ್ ಪಾಟೀಲ್ ಅಂತೇಳಿ, ನಾವು ಬೀಳಗಿ ನಾಗರಿಕರ ವ್ಯಾಪಾರಸ್ಥರು. ಇವತ್ತೇನಪ್ಪಾ ಅಂತಂದ್ರೆ ಬೀಳಗಿ ಎದಕ್ ಬಂದ್ ಕರೆದಿವಿ ಅಂತಂತಂದ್ರೆ ಇಲ್ಲಿ ನಮ್ಮ ಹಕ್ಕನ್ನು ಕಸಿಯುವಂತ ಕೆಲಸ ಆಗ್ತಾ ಇದೆ. ಅನ್ಯ ರಾಜ್ಯದವರು ಬಂದು ಬಂಡವಾಳಶಾಹಿಗಳು ಬೇಕಾಬಿಟ್ಟಿ ದುಡ್ಡನ್ನು ಕೊಟ್ಟು ಅಂಗಡಿ ಅಂತ ಕೊಟ್ಟು ನಮ್ಮ ಸ್ಥಳೀಯರಿಗೆ ಯುವಕರಿಗೆ ಉದ್ಯೋಗ ಇರ್ಲಾರಂತ ಪರಿಸ್ಥಿತಿ ನಮ್ಮ ಬೀಳಗಿಗಳು ನಿರ್ಮಾಣ ಆಗ್ತಿದೆ. ಇದೇ ಪರಿಸ್ಥಿತಿ ಮುಂದೆ ಬರೆದ್ರೆ ನಾವೆಲ್ಲ ಬೀಳಗಿ ಬಿಟ್ಟು ಗುಳೆ ಹೋಗುವಂತ ಪರಿಸ್ಥಿತಿ ಬರ್ತಾ ಇದೆ. ಏನಿದೆ ಅಂದ್ರೆ ಬೀಳಗಿ ಒಂದ್ ಚಿಕ್ಕ ಊರು, ಹಿಂದುಳಿದ ಊರು, ಆಮೇಲೆ ಮುಳುಗಡೆ ಸಂತ್ರಸ್ತರು ನಾವೆಲ್ಲ, ನಮಗ್ ವ್ಯಾಪಾರ ಇಲ್ಲ. ಅದ್ರೊಳಗೆ ಇವ್ರು ಅನ್ಯ ವ್ಯಾಪಾರದ ಅನ್ಯ ರಾಜ್ಯದವ್ರು ಬಂದು ಬೇಕಾಬಿಟ್ಟಿ ಬೀಳಗಿಯನ್ನೆಲ್ಲ ತಮ್ಮದೇ ಮಾಡ್ಕೊಂಡ್ಬಿಟ್ಟಿದಾರ. ಇಲ್ಲಿ ನಮ್ಮ ಸ್ಥಳೀಯರಿಗೆ ಉದ್ಯೋಗ ಅವಕಾಶ ಇಲ್ಲ, ಯುವಕರಿಗೆ ಅವಕಾಶ ಇಲ್ಲ, ಮಹಿಳೆಯರಿಗೆ ಅವಕಾಶ ಇಲ್ಲ. ಇದೇ ಪರಿಸ್ಥಿತಿ ಆದ್ರೆ ಮುಂದಿನ ದಿನ ನಾವು ಬದುಕೋದು ವಜ್ಜಾಗ್ತೈತಿ. ಅದಕ್ಕಾಗಿ ನಮ್ ಬೀಳಗಿ ಭವಿಷ್ಯಕ್ಕಾಗಿ ಇವತ್ತೆಲ್ಲರೂ ನಾವು ಎಲ್ಲಾ ಸಂಘಟನೆ ಪರವಾಗಿ ಇದೇನ ಸ್ವಯಂ ಪ್ರೇರಣೆ ಮಾಡಿದ್ವಲ್ಲ, ನಾವ್ ಯಾರಿಗೆ ದಬ್ಬಾಳಿಕೆ ಮಾಡಿಲ್ಲ, ಎಲ್ಲ ಸ್ವಯಂ ಪ್ರೇರಿತವಾಗಿ ಬೀಳಗಿ ಬಂದಾಗಿದೆ. ಎಲ್ಲ ಯುವಕರು, ನಾಗರಿಕರು, ವಿದ್ಯಾರ್ಥಿಗಳು ಎಲ್ಲರೂ ಬೆಂಬಲ ಕೊಟ್ಟಿದ್ದಾರೆ. ಇದಕ್ಕೆ ಕನ್ನಡ ಪರ ಸಂಘಟನೆಗಳು ಬೆಂಬಲ ಕೊಟ್ಟಿದ್ದಾರೆ, ಅವ್ರು ಇವ್ರು ಅಂತ ಎಲ್ಲರೂ ಬೆಂಬಲ ಕೊಟ್ಟಿದ್ದಾರೆ. ಈ ಹೋರಾಟನ ಮುಂದುವರಿಸ್ತೀವಿ ನಾವು. ಅವ್ರು ಬೀಳಗಿ ಬಿಟ್ಟು ಅನ್ಯರ ತೊಲಗು ಮಠ ನಾವು ಮಲ್ಕೊಳ್ಳಲ್ಲ. ನಮ್ಮ ಮ್ಯಾಗ FIR ಆಗ್ಲಿ, ಕೇಸ್ ಆಗ್ಲಿ, ನಮ್ಗೆಲ್ಲಾನು ಮಾಡ್ಲಿ, ನಾವೆಲ್ಲಕ್ಕೂ ತಯಾರಿದೀವಿ. ಯಾರೋ ಒಂದ್ ನಾಲ್ಕೈದು ಮಂದಿ ಹಿಂದ್ ಕುಂಡ್ಕೊಂಡು ಷಡ್ಯಂತ್ರ ಮಾಡ್ತಾರಲ್ಲ, ಅವ್ರಿಗೆ ನಾವ್ ಇಲ್ಲೇ ಉತ್ತರ ಕೊಡ್ತೀವಿ. ಅವ್ರ ಏನ್ ಬೇಕಾದ್ ಮಾಡ್ಲಿ, ನಮ್ಮ ಒಗ್ಗಟ್ಟು ಮುರಿಯಕ್ ಆಗುದಿಲ್ಲ ಅವ್ರ ಕೈಯಾಗೆ.
ಆಯ್ತು, ನಾವು 2014ರಿಂದ ಬಂದವ್ರು ಏನಿದಾರೆ ನಾವೆಲ್ಲರೂ ಅವ್ರು ಹೋಗ್ತಾವ, ಉಳ್ಕಿದವ್ರು ರಾಜಸ್ಥಾನಿ ಕೇರಳದವ್ರು ನಾವೆಲ್ಲ ಒಂದಾಗಿ ನಿಮ್ಮ ಅಂತಮ್ರ ಜೋಡಿ ಇರ್ತೀವಿ, ನಾವು ಕನ್ನಡದಲ್ಲಿ ಮಾತಾಡ್ತೀವಿ, ಕನ್ನಡದಲ್ಲಿ ವ್ಯವಹಾರ ಮಾಡ್ತೀವಿ ಅಂತ ಎಲ್ಲ ಮಾತು ಕೊಟ್ರು. ಇವತ್ತು ಅವ್ರು ಬರ್ಲಿಲ್ಲ. ಬರ್ಲಾರ ಕಾರಣ ಅಂದ್ರೆ ಅವ್ರ ಅಂಜಿಸಿ ಏನ್ ದಬ್ಬಾಳಿಕೆ ಮಾಡ್ತಾರ ಗೊತ್ತಾಯಿಲ್ಲ. ಅವ್ರು ಬರ್ಬೇಕಾಗಿ ನಾವ್ ಬರ್ತೀವಿ ನಿನ್ ಬೆಂಬಲ ಕೊಟ್ಟಿದಾರ, ನ್ಯೂಸ್ ಎಲ್ಲ ಇತ್ತು. ಇವತ್ ಬಂದಿಲ್ಲ ಅವ್ರು. ಇದೇ ರೀತಿ ಯಾರ ಮಾತಿಗೆ ಮುಂದೆ ಹೋದ್ರೆ 2014ರ ಮುಂಚೆ ಮೊದಲ ಅವರು ಒದ್ದು ಹೊರಗೆ ಹಾಕ್ತಿವಿ ಅಷ್ಟೇ. ಸರ, ನಮ್ಮ ನಾಗರಿಕರು ಬೀಳಗಿ ನಾಗರಿಕರ ಅವರ ಜನರ ನಾಯಕರ, ನಮ್ಗೆ ಯಾರ ಜನರ ಬೇಕಾಗಿಲ್ಲ. ನಮ್ಮ ದೇವ್ರವ್ರ, ನಮ್ಮ ಉಳ್ಸಾರವ್ರ ಎಲ್ಲ ನಮ್ಮ ಬೀಳಗಿ ನಾಗರಿಕರ ಅವರೇ ನಮ್ ಜನ ಬೆಂಬಲ. ನೋಡ್ರಿ, ರಾಜಕಾರಣಿಗಳು, ನಾವ್ ಯಾವ ರಾಜಕಾರಣಿಗಳು ನಂಬಿ ಇಲ್ಲಿ ಕುಂತಿಲ್ಲ. ನಮ್ಮ ಹೋರಾಟ ಇದೆ, ನಮ್ ಬೀಳಗಿ ಜನ ಅಸ್ತಿತ್ವ ನಾವ್ ಅವ್ರ ಸಮಯಕ್ಕೆ ಹೋರಾಟ ಮಾಡ್ತೀವಿ. ಇಲ್ಲಿ ಏನಾದ್ರು ಆದ್ರೆ ಹೆಗಲ್ ಕೊಡೋರು ನಮ್ಮ ಬೀಳಗಿ ಜನ, ರಾಜಸ್ಥಾನಿಗಳು ಹೆಗಲ್ ಕೊಡೋ ನಮಗ.
ಇವತ್ತು ಬೀಳಿಗೆ ಎಲ್ಲ ವರ್ತಕರ ಸಂಘ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಬಾಗಲಕೋಟೆ ಜಿಲ್ಲಾ ಘಟಕ ಮತ್ತು ಬೀಳಿಗೆ ತಾಲೂಕು ಘಟಕ ಮತ್ತು ಇನ್ನುಳಿದ ಎಲ್ಲ ಕನ್ನಡ ಪರ ಮನಸ್ಸುಗಳು ಎಲ್ಲ ಸೇರಿ ಇಲ್ಲಿನ ನಾಗರಿಕರು ಸೇರಿ ಬೀಳಿಗೆ ಬಂದನ್ನು ಯಾಕೆ ಮಾಡಿದ್ವಿ ಅಂತಂದ್ರೆ, ಈ ಭಾರತೀಯ ಬ್ರಿಟಿಷರು ನಮ್ಮ ಮೇಲೆ ಆಳ್ವಿಕೆ ಮಾಡಬಾರ್ದು, ನಮ್ಮ ಹೊಟ್ಟೆ ಮೇಲೆ ಕಾಲು ಕೊಡುವಂತ ಆಗ್ಬಾರ್ದು ಅಂತ ಅನ್ನೋದನ್ನ ತಡೆಗಟ್ಟಲಿಕ್ಕೆ. ಅಂದ್ರೆ ಉತ್ತರ ಭಾರತದವರು ಬೇರೆ ರಾಜ್ಯದವರು ಇಲ್ಲಿ ವ್ಯಾಪಾರಕ್ಕಂತ ಬಂದು ನಮ್ಮ ವ್ಯಾಪಾರಿಗಳನ್ನೇ ನುಂಗಿ ನುಂಗಿ ನೀರು ಕುಡಿದು ನಂತರ ತಮ್ಮ ಆಧಿಪತ್ಯ ಸಾಧಿಸುವಂತ ಕೆಲಸ, ನಮ್ಮನ್ನು ಆಳುವಂತ ಕೆಲಸವನ್ನು ಮಾಡ್ತಾರ. ಇದು ನಡಿಬಾರ್ದು. ಇವರು ಹೊಸ ತರದ ನಮ್ಮ ಭಾರತೀಯ ಬ್ರಿಟಿಷರು, ಇವರು ಭಾರತೀಯ ಬ್ರಿಟಿಷರನ್ನು ಕೂಡ ನಾವು ಕರ್ನಾಟಕದಲ್ಲಿ ಬಿಟ್ಕೊಳ್ಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಮತ್ತು ಬೀಳಿಗೆಯ ಎಲ್ಲ ವ್ಯಾಪಾರಸ್ಥರ ಭವಿಷ್ಯಕ್ಕಾಗಿ, ಅವರ ಮಕ್ಕಳ ಭವಿಷ್ಯಕ್ಕಾಗಿ, ಅವರ ಕುಟುಂಬದ ಭವಿಷ್ಯಕ್ಕಾಗಿ ಇವತ್ತಿನ ಈ ಬಂದ್ ಕರೆ ಮತ್ತು ಈ ಹೋರಾಟ. ಈ ಹೋರಾಟವನ್ನ ರಾಜಕಾರಣಿಗಳು ಎಲ್ಲೋ ಒಂದು ಮೊಬೈಲ್ ನಲ್ಲಿ ಫೇಸ್ಬುಕ್ ಲೈವ್ ಅಲ್ಲಿ ನೋಡ್ತಿದಾರೋ ಎದ್ರಲ್ಲಿ ನೋಡ್ತಿದಾರೋ ಗೊತ್ತಿಲ್ಲ, ಅಥವಾ ಕೋಟ್ಯಾಂತರ ರೂಪಾಯಿ ನಮ್ಮ ತೆರಿಗೆ ದುಡ್ಡನ್ನು ಖರ್ಚು ಮಾಡಿ ಕೂತು ಅಧಿವೇಶನದಲ್ಲಿ ಇದಾರಲ್ಲ ಎಸಿ ಹಾಲ್ ನಲ್ಲಿ, ಅಲ್ಲಿ ಕೂತ್ಕೊಂಡು ನೋಡ್ತಿರ್ಲಿಕ್ಕಿಲ್ಲ ಅವರು. ಅವರಿಗೆ ಜನರ ಕಷ್ಟಗಳ ಬೇಕಿಲ್ಲ, ಬರೀ ಜನರ ಮತಗಳಷ್ಟೇ ಬೇಕು, ಕನ್ನಡಿಗರ ಮತಗಳಷ್ಟೇ ಬೇಕು, ಅವರ ಕಷ್ಟಗಳ ಅವಶ್ಯಕತೆ ಇಲ್ಲ. ಆದ ಕಾರಣಕ್ಕೆ ಸುವರ್ಣಸೌಧದಲ್ಲಿ ಇವತ್ತು ಬೀಳಿಗೆಯ ಬಂದ್ ಬಗ್ಗೆ ಚರ್ಚೆ ಆಗೋದಿಲ್ಲ, ಇಲ್ಲಿನ ವ್ಯಾಪಾರಸ್ಥರ ಬಗ್ಗೆ ಚರ್ಚೆ ಆಗೋದಿಲ್ಲ. ಅವ್ರು ಏನಿದ್ರು ತಮ್ಮ ಅವಶ್ಯಕತೆಗಳಿಗೆ, ತಮ್ಮ ಮೇಲ್ನೋಟಕ್ಕೆ ತಾವು ಜನರಿಗೆ ಮುಲಾಮಚ್ಚುವಂತ ಕೆಲಸಕ್ಕೆ ಏನ್ ಬೇಕಲ್ಲ ಅಷ್ಟನ್ನೇ ಮಾತ್ರ ಮಾತಾಡ್ತಾರ. ಈ ಹೋರಾಟದ ಮೂಲಕ ಜನಪ್ರತಿನಿಧಿಗಳಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಮೊದಲಿಗೆ ಸರ್ಕಾರಿ ಕಚೇರಿಗಳಿಗೆ ಸರಿಯಾಗಿ ಹೇಳಿ, ಹೊರ ರಾಜ್ಯದವರು ಬಂದು ಅರ್ಜಿ ಕೊಟ್ರೆ ಅವರಿಗೆ ಪರವಾನಗಿ ಕೊಡಬಾರ್ದು, ವ್ಯಾಪಾರ ಮಾಡ್ಲಿಕ್ಕೆ ಪರವಾನಗಿ ಕೊಡಬಾರ್ದು. ಇಲ್ಲಿನ ನಿಮ್ಮ ಮತದಾರರೇ ಇದ್ದಾರೆ ಇಲ್ಲಿ ಮಾಲೀಕರು, ಅವರಿಗೆ ಬುದ್ಧಿ ಹೇಳ್ರಿ, ಹೊರ ರಾಜ್ಯದವರಿಗೆ ನಿಮ್ಮ ಅಂಗಡಿ ಮುಗ್ಗಟ್ಟು ಮನೆಗಳನ್ನ ಬಾಡಿಗೆ ಕೊಡಬಾರ್ರಿ ಅಂತ. ನಿಮ್ಮಿಂದ ಶುರು ಆದ್ರೆ ಆದಷ್ಟು ಬೇಗ ಪರಿಹಾರ ಆಗತ್ತ, ನಮ್ಮಿಂದ ಶುರು ಆದ್ರೆ ನಿಮ್ಮನ್ನ ಸರಿಸಿ ಪರಿಹಾರ ತಗೋಬೇಕಾಗ್ತದೆ. ನಿಮ್ಮನ್ನ ಹೊರಗಿಟ್ಟು ಪರಿಹಾರ ತಗೊಳ್ಳುವಂತ ಶುರು ಮಾಡ್ತೀವಿ. ನೆನಪಿರ್ಲಿ, ಬರೀ ಇವತ್ತು ಒಂದು ದಿವಸ ಬಂದ್ ಕರೆ ಕೊಟ್ಟಿದ್ದೀವಿ, ಮುಂದೊಂದು ದಿವಸ ಈ ಹೊರ ರಾಜ್ಯದವರೆಲ್ಲ ಬೀದಿ ಮೇಲೆ ಓಡಾಡ್ತಾ ಹೋಗ್ತಾರೆ. ಇಲ್ಲಿಂದ ಹೇಗೆ ಬ್ರಿಟಿಷರು ರಾತ್ರೋರಾತ್ರಿ ಓಡಿ ಹೋದ್ರು ಹಾಗೆ ಈ ಹೊರ ರಾಜ್ಯದವರು ಕೂಡ ಬೀಳಿಗೆಯಿಂದ ರಾತ್ರೋರಾತ್ರಿ ಓಡಿ ಹೋಗುವಂತ ಹೋರಾಟವನ್ನ ನಾವು ಮಾಡ್ತೀವಿ ಅಂತ.
ನಿಮ್ಗೆ ಗೊತ್ತಿರ್ಬೋದು, ಅನೇಕ ಕಾನೂನುಗಳನ್ನ, ಸಂವಿಧಾನವನ್ನ ಕೆಲವರು ತಮ್ಮ ತಮ್ಮದೇ ಅನುಕೂಲಕ್ಕೆ ತಕ್ಕಂತೆ ದುರ್ಬಳಕೆ ಮಾಡ್ತಾ ಬಂದಿದ್ದಾರೆ. ಇದು ಕೂಡ ಹಾಗೆ. ಭಾರತೀಯರು ಭಾರತದಲ್ಲಿ ಎಲ್ಲಿ ಬೇಕಾದ್ರೂ ಬದುಕ್ಬೋದು, ಎಲ್ಲಿ ಬೇಕಾದ್ರೂ ನೌಕರಿ ಪಡೆದುಕೊಳ್ಬೋದು ಅಂತ ಅನ್ನೋ ಒಂದು ಸಾಂವಿಧಾನಿಕ ಹಕ್ಕನ್ನು ಇಟ್ಟುಕೊಂಡು ಉತ್ತರ ಭಾರತದವರು ಎಲ್ಲರೂ ಈ ನಮ್ಮ ಬ್ಯಾಂಕಿಂಗ್ ಸೆಕ್ಟರ್ ಆಗಲಿ, ರೈಲ್ವೆ ಇಲಾಖೆ ಆಗಲಿ, ಅನೇಕ ಕೇಂದ್ರ ಸರ್ಕಾರದ ಇಲಾಖೆಗಳಿದಾವಲ್ಲ, ಅವೆಲ್ಲವನ್ನು ಅಂಚೆ ಇಲಾಖೆ ಕೂಡ ಅದರಲ್ಲೂ ಕೂಡ ಅವರೇ ತುಂಬಿಕೊಂಡಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತಂದ್ರೆ, ನಮ್ಮವರಿಗೆ ಹಿಂದಿಯಲ್ಲಿ ಪರೀಕ್ಷೆ ಬರ್ಲಿಕ್ಕೆ ನಮ್ಮವ್ರಿಗೆ ಕಷ್ಟ ಆಗತ್ತ. ಅವ್ರು ಹಿಂದಿಯಲ್ಲಿ ಪರೀಕ್ಷೆನ ಸಲೀಸಾಗಿ ಬರೀತಾರೆ. ಇನ್ನು ಅವ್ರಿಗೆ ಬೇಕಾದಂತ ಎಲ್ಲಾ ಅನುಕೂಲತೆಗಳನ್ನ ಉತ್ತರ ಭಾರತದ ರಾಜಕಾರಣಿಗಳು ಮಾಡ್ತಾರೆ. ನಮ್ಮವ್ರಿಗೆ ನಾಚಿಕೆ ಇಲ್ಲ. ನಮ್ಮವರು ಬ್ಯಾಂಕಿಂಗ್ ಎಕ್ಸಾಮ್ ಅಲ್ಲಿ ಪಾಸ್ ಆಗಲಿ, ನಮ್ಮಲ್ಲಿ ನೌಕರಿ ಪಡ್ಕೊಳ್ಳಿ, ನಮ್ಮವ್ರು ಅಂಚೆ ಇಲಾಖೆಯಲ್ಲಿ ಸೇರ್ಕೊಳ್ಳಿ, ನಮ್ಮವ್ರು ರೈಲ್ವೆ ಇಲಾಖೆಯಲ್ಲಿ ಸೇರ್ಕೊಳ್ಳಿ, ಕನ್ನಡದಲ್ಲಿ ಪರೀಕ್ಷೆಗಳು ನಡೀಲಿ, ಕನ್ನಡದ ಪರೀಕ್ಷೆಗಳಿಗೆ ಹಾಜರಾಗುವಂತ ವಿದ್ಯಾರ್ಥಿಗಳು, ಅಭ್ಯರ್ಥಿಗಳಿಗೆ ಏನಿತ್ತಲ್ಲ ಅವ್ರಿಗೆ ಬೇಕಾದಂತ ಕೋಚಿಂಗ್ ಅನ್ನು ಕೊಡುವಂತ ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋ ಸಾಮಾನ್ಯ ಪ್ರಜ್ಞೆ ಕೂಡ ನಮ್ಮ ರಾಜಕಾರಣಿಗಳಿಗೆ ಇಲ್ಲದೆ ಇರೋದೇ ಇದು ದೊಡ್ಡ ಕಾರಣ. ಇನ್ಮೇಲೆ ನಾವು ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲೂ ಕೂಡ ನಮ್ಮ ಹೋರಾಟವನ್ನು ಶುರು ಮಾಡ್ತೀವಿ. ಕರ್ನಾಟಕದಲ್ಲಿ ಕನ್ನಡದ ಅಧಿಕಾರಿಗಳಿಗೆ, ಅಭ್ಯರ್ಥಿಗಳಿಗೆ ಮಾತ್ರ ಬ್ಯಾಂಕ್ ಅಲ್ಲಿ, ರೈಲ್ವೆ ಇಲಾಖೆಯಲ್ಲಿ ಹುದ್ದೆ ಕೊಡಬೇಕು, ನೌಕರಿ ಕೊಡಬೇಕು. ಹೊರ ರಾಜ್ಯದವ್ರಿಗೆ ಕೊಟ್ಟರೆ ನಾವು ಸಹಿಸ್ಕೊಳ್ಳೋದಿಲ್ಲ. ಅವ್ರಿಗೇನಾದ್ರೂ ಕೊಟ್ರೆ ಅವ್ರನ್ನ ಬ್ಯಾಂಕಿಂದ ಹೊರಗಡೆ ತಂದು ಕೂಡಿಸಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಎಚ್ಚರಿಕೆ ಏನಿಲ್ಲ ಸರ್, ಹೋಗೋದಷ್ಟೇ, ಎಚ್ಚರಿಕೆ ಇಲ್ಲ. ಇದು ಕೊನೆ ಎಚ್ಚರಿಕೆ ಅದು, ಅವರಿಗೆ ಹೋಗ್ಬೇಕಷ್ಟೇ. ಇಲ್ಲಿ ಇರ್ಲಿಕ್ಕೆ ನಾವು ನಿಮಗೆ ಬಿಡೋದಿಲ್ಲ. ಇರೋದು ನಿಮಗೆ ಒಂದು ವಾರ 15 ದಿನದ ಗಡುವು ಕೊಡ್ತೀವಿ. ಅಷ್ಟರಲ್ಲಿ ನೀವೇ ಇಲ್ಲಿನ ವರ್ತಕರ ಹಿರಿಯರನ್ನ, ನಮ್ಮ ಕನ್ನಡ ಪರ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಂಡರನ್ನ ಭೇಟಿಯಾಗಿ ನೀವು ಇಲ್ಲಿಂದ ಗುಡ್ಚಾಪಿ ಕಿತ್ತೋದು ಅಂತ ಹೇಳ್ತೀವಲ್ಲ ನಾವು, ಪೂರಾ ನಿಮ್ಮ ಟೆಂಟ್ ಕಿತ್ಕೊಂಡು ಹೋಗ್ಬೇಕಷ್ಟೇ. ಬೇರೆ ಆಪ್ಷನ್ ನಿಮ್ಗೆ ಯಾವ್ದು ಇಲ್ಲ, ಆಯ್ಕೆಗಳೇ ನಿಮಗಿಲ್ಲ. ನೀವು ಹೋಗದೇ ಇದ್ರೆ ನಾವು ಕಳಿಸ್ತೀವಿ, ನೀವು ಹೋಗದೇ ಇದ್ರೆ ಬೀಳಗಿ ಕ್ರಾಸಿಗಲ್ಲಿರುವಂತಹ ಬಸ್ಗಳಿಗೆ ನಾವೇ ಹತ್ತಿಸಿ ನಿಮ್ಮ ಊರಿಗೆ ಕಳಿಸ್ತೀವಿ ಅಂತ ಹೇಳಿ ಇಷ್ಟಪಡ್ತೀನಿ.
ಆಲಮಟ್ಟಿ ಜಲಾಶಯದ ಹಿನ್ನೀರಿನಿಂದ ಈಗಾಗಲೇ ಬೀಳಗಿ ತಾಲೂಕಿನ ಅನೇಕ ಗ್ರಾಮಗಳ ಜನರು ಆಸ್ತಿ ಪಾಸ್ತಿ ಕಳೆದುಕೊಂಡಿದ್ದಾರೆ. ಜೊತೆಗೆ ತಲೆ ತಲಾಂತರದಿಂದ ಮಾಡುತ್ತಾ ಬಂದಿದ್ದ ಉದ್ಯೋಗ ಕಳೆದುಕೊಂಡು ಸಾಕಷ್ಟು ತೊಂದರೆ ಅನುಭವಿಸುತ್ತಿದ್ದಾರೆ. ಬೀಳಗಿ ಪಟ್ಟಣ ಹಾಗೂ ತಾಲೂಕಿನ ಮುಖ್ಯ ಗ್ರಾಮಗಳಲ್ಲಿ ಅನ್ಯ ರಾಜ್ಯದ ವ್ಯಾಪಾರಸ್ಥರಿಂದ ಎಲ್ಲ ರೀತಿಯ ವ್ಯಾಪಾರಗಳಲ್ಲಿ ಮಾರುಕಟ್ಟೆಯ ದರ ವ್ಯತ್ಯಾಸವಾಗಿದೆ. ಅವರು ನಾಟಕವಾಡಿ ನಿತ್ಯ ಜನರಿಗೆ ಮೋಸ ಮಾಡುತ್ತಿದ್ದಾರೆ. ತುಂಬಾ ದೊಡ್ಡ ಮಟ್ಟದ ಅಂಗಡಿಗಳಿಗೆ ಲಕ್ಷಾಂತರ ಡೆಪಾಸಿಟ್ ಹಾಗೂ ಬಾಡಿಗೆ ನೀಡುವ ಮೂಲಕ ಸ್ಥಳೀಯ ವ್ಯಾಪಾರಸ್ಥರ ಉದ್ಯೋಗ ಹಾಗೂ ವ್ಯಾಪಾರಸ್ಥರ ಜೀವನಕ್ಕೆ ಹೊಡೆತ ಕೊಡುವ ಕೆಲಸ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ರು. ಸ್ಥಳೀಯರಿಗೆ ಬಾಡಿಗೆ ಅಂಗಡಿಗಳು ಸಿಗದಂತಹ ವಾತಾವರಣ ನಿರ್ಮಾಣವಾಗಿ ಬಡವರು ವ್ಯಾಪಾರ ಮಾಡದಂತಾಗಿದೆ. ಬೀಳಗಿಯಲ್ಲಿನ ವ್ಯಾಪಾರಸ್ಥರಿಗೆ ವ್ಯಾಪಾರ ಇಲ್ಲದಂತೆ ಮಾಡುತ್ತಿದ್ದಾರೆ ಅಂತ ಕಿಡಿಕಾರಿದ್ರು.
ಬಡ್ಡಿ ಆಮಿಷವೊಡ್ಡಿ ಪಟ್ಟಣದಲ್ಲಿ ಸಾಕಷ್ಟು ಜನರು ಮತ್ತು ಮಹಿಳೆಯರ ಹತ್ರ ಹಣ ಪಡೆದು ಇಲ್ಲಿಂದ ಪರಾರಿಯಾಗಿರುವ ಅನೇಕ ಘಟನೆಗಳು ಕೂಡ ನಡೆದಿವೆ. ಅನ್ಯ ರಾಜ್ಯದ ವ್ಯಾಪಾರಸ್ಥರು ಶಾಶ್ವತವಲ್ಲ, ಯಾವಾಗ ಊರ್ ಬಿಟ್ಟು ಎಲ್ಲರನ್ನ ಮೋಸ ಮಾಡಿ ಹೋಗ್ತಾರೋ ಗೊತ್ತಿಲ್ಲ. ಇದೇ ರೀತಿ ಮುಂದುವರೆದ್ರೆ ಮೂಲ ವ್ಯಾಪಾರಿಗಳಾದ ಬೀಳಗಿ ವ್ಯಾಪಾರಸ್ಥರು ಬೀದಿಗೆ ಬರೋದು ಅಷ್ಟೇ ಅಲ್ಲ, ಅನ್ಯ ರಾಜ್ಯದವರ ಅಂಗಡಿಗಳಲ್ಲಿ ಕೆಲಸಕ್ಕೆ ಹೋಗುವ ಸನ್ನಿವೇಶ ನಿರ್ಮಾಣವಾಗಬಹುದು ಅಂತ ಅಸಮಾಧಾನ ಹೊರಹಾಕಿದ್ರು. ಈ ಮೂಲಕ ಸಮಸ್ಯೆಗೆ ಶಾಶ್ವತ ಪರಿಹಾರ ಕೊಡಿಸುವಂತೆ ಆಗ್ರಹಿಸಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದ್ರು.
ಇಂದು ಬೀಳಗಿ ಪಟ್ಟಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಮುಂದಾಳತ್ವದಲ್ಲಿ ಮತ್ತು ಇತರ ಕನ್ನಡ ಪರ ಸಂಘಟನೆಗಳು ಮತ್ತು ಬೀಳಗಿ ತಾಲೂಕಿನ ಸಂಘಟನೆಗಳ ಒಂದು ಮುಂದಾಳತ್ವದಲ್ಲಿ ಬಂದ್ ಅನ್ನು ಆಚರಣೆ ಮಾಡಲಾಗಿತ್ತು. ಈ ಬಂದ್ಗೆ ಕಾರಣ ಅವರು ಕೊಟ್ಟಿರ್ತಕ್ಕಂಥ ಮನವಿಯಲ್ಲಿ ಮತ್ತು ಮಾತಾಡಿರ್ತಕ್ಕಂತಹ ಮೌಖಿಕವಾದ ಒಂದು ಮನವಿಯಲ್ಲಿ ತಿಳಿಸಿರುವಂತೆ ಅನ್ಯ ರಾಜ್ಯದ ವ್ಯಾಪಾರಿಗಳು ನಮ್ಮ ಬೀಳಗಿ ಪಟ್ಟಣಕ್ಕೆ ಬಂದು ಅಥವಾ ಬೀಳಗಿ ತಾಲೂಕಿಗೆ ಬಂದು ಆ ವ್ಯಾಪಾರವನ್ನು ಮಾಡ್ತಿದ್ದಾರೆ. ಬಟ್ ಆ ವ್ಯಾಪಾರದಲ್ಲಿ ಮಾಡುವಾಗ GST ಆಗಿರ್ಬೋದು, ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, ಅವ್ನು ಸರಿಯಾಗಿ ಕಟ್ಟುತ್ತಿಲ್ಲ ಮತ್ತು ಕಡಿಮೆ ದರದಲ್ಲಿ ಮತ್ತು ಹೆಚ್ಚಿನ ದರಗಳಲ್ಲಿ ವ್ಯತ್ಯಾಸಗಳನ್ನ ಮಾಡ್ತಾ ಇದ್ದಾರೆ. ಮತ್ತು ಅನೇಕ ಅಂಗಡಿಗಳಲ್ಲಿ ತಮ್ಮ ತಮ್ಮ ರಾಜ್ಯದ ಸಾರ್ವಜನಿಕರನ್ನ ಕರ್ಕೊಂಡು ಬಂದು ಅವ್ರು ಬಾಲ ಕಾರ್ಮಿಕರಾಗಿದ್ದಾರೆ, ಅದನ್ನು ಕೂಡ ಒಂದ್ಸಲ ಚೆಕ್ ಮಾಡ್ಸ್ಬೇಕಂತ ಹೇಳಿದ್ದಾರೆ. ಹಾಗೆ ಅವ್ರು ಕೊಡ್ತಕ್ಕಂತಹ, ಅವ್ರು ಕನ್ನಡದಲ್ಲಿ ವ್ಯವಹರಿಸಲ್ಲ, ಅಂದ್ರೆ ಹಳ್ಳಿಯಿಂದ ಬಂದಂತಹ ಸಾರ್ವಜನಿಕರ ಜೊತೆ ವ್ಯಾಪಾರ ಮಾಡುವಾಗ ಕನ್ನಡದಲ್ಲಿ ವ್ಯವಹರಿಸಲ್ಲ. ಹಾಗಾಗಿ ಬೆಲೆಯ ಒಂದು ವ್ಯತ್ಯಾಸ ಸಾರ್ವಜನಿಕರಿಗೆ ಗೊತ್ತಾಗಲ್ಲ ಅಂತ ಹೇಳಿ ಒಂದೆರಡು ಮನವಿಗಳನ್ನು ಮಾಡಿದ್ದಾರೆ. ಈಗ ಮತ್ತು ಮುನ್ಸಿಪಾಲ್ಟಿಗೆ ಏನು ಅವರು ಅಂಗಡಿಗಳನ್ನ ಬಾಡಿಗೆಗೆ ತಗೊಂಡಿದ್ದಾರೆ, ಅದರ ಬಾಡಿಗೆ ರೂಪದಲ್ಲಿ ಮತ್ತು ತೆರಿಗೆ ರೂಪದಲ್ಲಿ ಮುನ್ಸಿಪಾಲ್ಟಿಗೆ ಏನ್ ಕಟ್ಟಬೇಕು ಅದನ್ನ ಸರಿಯಾಗಿ ಕಟ್ತಾ ಇಲ್ಲ, ಕಡಿಮೆ ದರವನ್ನು ಕಟ್ತಾ ಇದ್ದಾರೆ ಅಂತ ಹೇಳಿ ಮನವಿಯನ್ನು ಸಲ್ಲಿಸಿದ್ದಾರೆ. ಈ ಎಲ್ಲಾ ಮನವಿಯಲ್ಲಿರತಕ್ಕಂತಹ ಅಂಶಗಳನ್ನು ಪರಿಗಣಿಸಿ ಆ GST income tax ಏನಿದೆ ಅದನ್ನ ಇವತ್ತೇ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪತ್ರವನ್ನು ಬರೆದು ಅದನ್ನ ಕರೆಕ್ಟ್ ಆಗಿ ಒಂದ್ಸಲ ಬಂದು ನೋಡಿ ಸರಿಯಾಗಿ ಪರಿಶೀಲನೆ ಮಾಡ್ಬೇಕಂತ ಹೇಳಿ ನಾವು ಕೇಳ್ಕೊಂತೀವಿ. ಅದ್ರ ಜೊತೆಗೆ ಇಲ್ಲಿ ತಾಲೂಕು ಮಟ್ಟದಲ್ಲಿ ಏನು ಮುನ್ಸಿಪಾಲಿಟಿ ಇದೆ ಅಥವಾ ಲೇಬರ್ ಡಿಪಾರ್ಟ್ಮೆಂಟ್ ಏನಿದೆ, ಕಾರ್ಮಿಕ ಇಲಾಖೆ ಇದೆ, ಅವರಿಗೂ ಕೂಡ ನಾವು ಪತ್ರವನ್ನು ಬರೆದು ಹೋಗಿ ಸೂಕ್ತವಾಗಿ ವಿಚಾರಣೆಯನ್ನ ಮಾಡಿ ಆ ಒಂದು ಏನ್ ಸರ್ಕಾರದ ನಿಯಮಾವಳಿಗಳೇನಿದೆ ಅದ್ರ ಪ್ರಕಾರ ಎಲ್ಲ ಕೆಲಸಗಳನ್ನ ಮಾಡ್ಬೇಕಂತ ಹೇಳಿ ನಾವು ಇವತ್ತೇ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬರಿತೀವಿ.
ಕೊಡ್ತಿದ್ದಾರೆ ಕಡಿಮೆ ರೇಟ್ ಇದ್ರೂ ಜಾಸ್ತಿ ರೇಟಿಗೆ ಒಪ್ಕೊಂಡು ಕೊಡ್ತಿದ್ದಾರೆ, ಅಧಿಕಾರಿಗಳ ಹಣ ಆಮಿಷಕ್ಕೆ ಇದನ್ನು ಮಾಡ್ತಿದ್ದಾರೆ ಅಂತ ಅಪರಾಧ ಮಾಡೋದು.
ಅಲ್ಲ, ಅವ್ರು ಇವತ್ತು ಮನವಿಯನ್ನ ಕೊಟ್ಟಿದ್ದಾರೆ, ಅದನ್ನ ಪರಿಶೀಲನೆ ಮಾಡ್ಬೇಕು. ಫಸ್ಟ್ ಪರಿಶೀಲನೆ ಮಾಡಿ ಯಾವ್ದಾದ್ರು ಅಂತ ಕೇಸ್ ಇದ್ರೆ ನಾವು ಸೂಕ್ತ ನಿಯಮಾವಳಿ ಪ್ರಕಾರ ವಿರುದ್ಧವಾಗಿ ಏನಾದ್ರು ಇತ್ತಂದ್ರೆ ಅದ್ರ ಪ್ರಕಾರ ನಾವು ಸರ್ಕಾರಕ್ಕೆ ಬರೆದು ಅವ್ರ ಮೇಲೆ ಶಿಸ್ತು ಕ್ರಮ ತಗೊಳ್ತೀವಿ.
ಇನ್ನೊಂದು ಇದು ವೋಟರ್ ಐಡಿ ಹೇಳಿದ್ರು ಸರ್, ಎರಡೆರಡು ಕಡೆ ವೋಟರ್ ಐಡಿ ಇದೆ, ಅದ್ರ ಬಗ್ಗೆ ಕೂಡ ಗಮನ ಹರಿಸ್ತಾರೆ.
ಅಲ್ಲ, ಅದು ನೋಡ್ತೀವಿ, ಯಾವ ಪ್ರಕರಣ ವೈಸ್ ನೋಡ್ಬೇಕಾಗುತ್ತೆ. ಯಾಕಂತಂದ್ರೆ ಈಗ ಸಿಕ್ಕಾಪಟ್ಟೆ ಸುಧಾರಣೆಗಳು ಬಂದಿದೆ, DSC PSC ಅಂತ ಇದೆ. ಬೇರೆ ರಾಜ್ಯದಲ್ಲಿ ಇದ್ರು ಕೂಡ ನಮ್ಮ ರಾಜ್ಯದಲ್ಲಿ ನಾವು ಅಪ್ಲಿಕೇಶನ್ ಹಾಕಕ್ ಹೋದ್ರೆ ಅದು ಕಂಪೇರ್ ಮಾಡಿ ಇಲ್ಲಿ ಹಾಕಕ್ಕೆ ಬಿಡೋದಿಲ್ಲ. ಸೊ ಅಷ್ಟು ಮೀರಿ ಏನಾದ್ರೂ ಇತ್ತಂತಂದ್ರೆ ನಮ್ಗೆ ತಂದು ಕೊಟ್ಟರು ಅಥವಾ ನಾವು ಪರಿಶೀಲನೆ ಮಾಡಿದಾಗ ಯಾವ್ದು ಕಂಡು ಬಂತಂದ್ರೆ ಅವ್ರ ಮೇಲೆ ಸೂಕ್ತ ಕ್ರಮ ನಾವು ಕೈಗೊಳ್ತೀವಿ.
ಈಗ ಒಂದಿನ ಬಂದಾಗಿರೋದ್ರಿಂದ ಎಷ್ಟೆಲ್ಲ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ, ಅಂಗಡಿಗಳೆಲ್ಲ ಬಂದಾಯ್ತು. ಇದೇ ಘಟನೆ ಮುಂದುವರಿಬಾರ್ದು ಅಂತಂದ್ರೆ ಯಾವ ರೀತಿ ಕ್ರಮಗಳನ್ನು ಕೈಗೊಳ್ಬೇಕು ಸರ್?
ಈಗ ಮನವಿಯಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲಾ ಅಂಶಗಳನ್ನು ನಾವು ಸರ್ಕಾರದ ಒಂದು ರೂಲ್ಸ್ ಇದಾವೆ, ನಿಯಮಾವಳಿಗಳಿದಾವೆ, ಅದ್ರ ವಿರುದ್ಧವಾಗಿ ಯಾವುದೇ ನಡೀತಾ ಇದ್ರು ಕೂಡ ಅದನ್ನು ನಾವು ಸರಿಪಡಿಸ್ತೀವಿ. ಸೊ ಹಂಗಾಗಿ ಇವತ್ತೇನು ಬಂದು ಏನು ಇಷ್ಟೊತ್ತು ಮಾಡಿದಾರ ಇದನ್ನ ನಾವು ಹಿಂಪಡೆದುಕೊಂಡು ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಡ್ಬೇಕಂತ ನಾವು ಕೇಳ್ಕೊಂತೀವಿ.
ಸರ್, ಇನ್ನೊಂದು ಸರ್, ಅಂಗಡಿಗಳಿಗೆಲ್ಲ ಲೈಸೆನ್ಸ್ ಅದು ಕೊಡ್ತಾರೆ ಸರ್. 5,000 ಬೇಡ, 5,000, 10,000 ರೂಪಾಯಿ ಕೊಟ್ಟಂದ್ರೆ ಲೈಸೆನ್ಸ್ ಆಲ್ರೆಡಿ ಪಟ್ಟಣ ಪಂಚಾಯತಿ ಕೊಡ್ತಾರೆ ಸರ್. ಇದ್ರ ಮ್ಯಾಗ
ಇಲ್ಲ, ಅದೇ ನಾವು ನೋಡ್ಬೇಕು. ಈ ಮನವಿಯನ್ನು ಈಗ ಸಲ್ಲಿಸಿದಾರೆ ಅವರು. ಅವ್ರು ಯಾವ್ದಾರ ನಾವು ಪರಿಶೀಲನೆ ಮಾಡಿದಾಗ ಯಾವ್ದಾರ ಆತರ ಕಂಡು ಬಂತಂದ್ರೆ, ಸರ್ಕಾರದ ನಿಯಮಾವಳಿಗಳ ವಿರುದ್ಧ ಏನಾದ್ರೂ ಕಂಡು ಬಂತಂದ್ರೆ ನಾವು ಸೂಕ್ತ ಕ್ರಮ ಕೈಗೊಳ್ತೀವಿ.
ರಾಜೇಶ್ವರಿ ಹಿರೇಮಠ, ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಘಟಕ, ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ.
ಇವತ್ತಿನ ಹೋರಾಟದ ಉದ್ದೇಶ ಮತ್ತೆ ಏನ್ರಿ ಇದು?
ಕನ್ನಡಿಗರು ಉಳಿಬೇಕಲ್ರಿ, ಕನ್ನಡಿಗರ ಬದುಕು. ನಾವು ಕನ್ನಡಿಗರ್ ಹೆಂಗಂದ್ರ ತಾಯಿ ಮನುಷ್ಯನವ್ರು. ಯಾರು ಬಂದ್ರು ಬರ್ರಿ ಬರ್ರಿ, ನಮ್ಮಲ್ಲಿ ಜಾಗ ಐತ್ ಬರ್ರಿ, ಒಂದ್ ರೊಟ್ಟಿ ತಿನ್ರಿ, ಜಾಗ ತಗೋರಿ, ರೆಸ್ಟ್ ಮಾಡ್ರಿ ಅಂತ ಹೇಳುವಂತ ಕನ್ನಡಿಗರು ನಾವು. ನಮ್ಮನ್ನ ನಾವ್ ಉಳಿಸ್ಕೊಲಿಕ್ ರೋಡ್ ಇಳಿಬೇಕಾಗೈತಿ. ಅಂದ್ರ ನಾವ್ ದಂಡಿಗೆ ಸರದ್ ನಿಂತು ಅವ್ರಿಗ್ ಜಾಗ ಕೊಟ್ಟು ಅವ್ರಿಗೆ ಕೊಟ್ಟಿದ್ದಕ್ಕೆ ಅವ್ರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ಯಾರ, ಅವ್ರ ಸಾವ್ಕಾರ ಆಗ್ಯಾರ, ನಾವು ಬಡ್ರಾಗಿವಿ. ನಮ್ಮ ಮಕ್ಕಳನ್ನ ಅವ್ರ ಮನಿ ಕೆಲ್ಸಕ್ಕೆ ಕಳ್ಸುವಂತ ದುಸ್ಥಿತಿ ಬಂದಿದ್ದಕ್ಕ ಇವತ್ತ ತಾಯಿಗಳು ರೊಚ್ಚಿಗಳ ಕಾರಣ ಏನಂದ್ರ, ನಮ್ಮ ಮಕ್ಕಳನ್ನ ನಾವು ರೊಟ್ಟಿ ಬಡದು ಕೂಲಿ ಮಾಡಿ ಬಂದು ಬೆಳೆಸಿ ನಾವು ರಾಜಸ್ಥಾನದ ಕೈಯಾಗ ಕೆಲ್ಸಕ್ಕೆ ಕೊಡ್ಲಿಕ್ಕೆ ನಾವು ರೆಡಿ ಇಲ್ಲ. ಚಪ್ಪಲಿ ತಗೊಂಡ್ ಹೊಡೆದು ಓಡಿಸ್ತೀವಿ ಅವ್ರನ್ನ. ಕೊಡುವಂತ ಗಡವದೊಳಗ ರಾಜಸ್ಥಾನಿಗಳೇ ನಿಮ್ಗೆ ಇರ್ಲಿಕ್ಕೆ ಜಾಗ ಕೊಟ್ಟಿವಿ, ಅನ್ನ ಕೊಟ್ಟಿವಿ, ನೀರ್ ಕೊಟ್ಟಿವಿ, ಮರ್ಯಾದೆ ಕೊಟ್ಟಿವಿ. ಆದ್ರೆ ನೀವು ಮಾತೃಭಾಷೆ ನಮ್ ಕನ್ನಡನ ಬಳಸ್ತಾ ಇಲ್ಲ. ನೀವು ನಿಮ್ ಭಾಷೆನೇ ಮಾತಾಡ್ತಿದ್ರಿ, ನಾವ್ ಇದನ್ನ ಮೆಚ್ಚೋದಿಲ್ಲ. ನಾವ್ ಒಳ್ಳೇದ್ ಹೇಳ್ತೀವಿ, ನೀವ್ ಹೆಂಗ್ ಬಂದಿರಲ್ಲ ಹಂಗ ದೇವ್ರ ನೀವ್ ಮಡಗದಂಗ ಇರು ಅಂತಿದ್ರ ನಾವ್ ನಿಮ್ ಪಾಲಿಗೆ ನಿಮ್ಮನ್ ಬಿಡ್ತಿದ್ವಿ. ನೀವ್ ಇಲ್ಲಿ ಬಂದು ನಮ್ ಬಡಗರ ಆಸ್ತಿನೇ ಕಸ್ಕೊಂಡು ನಮ್ಮ ನಾವು 100 ರೂಪಾಯಿ ಪೇಮೆಂಟ್ ಕೊಟ್ರೆ ನಾವು 500 ರೂಪಾಯಿ ಕೊಡ್ತೀವಿ ಅಂತಂದ ಇದ್ದಂತ ಬಡವ್ರನ್ನೆಲ್ಲಾರ್ನು ವ್ಯಾಪಾರ ಮಾಡಕ್ ಬೀದಿ ವ್ಯಾಪಾರಗಳನ್ನ ವ್ಯಾಪಾರ ಮಾಡ್ಲಾರ್ದಕ್ಕ ಅಂತ ಪರಿಸ್ಥಿತಿ ದುಸ್ಥಿತಿಗೆ ತಂದಂತ ಈ ಹೊರ ರಾಜ್ಯದ ಬಂದಂತ ಈ ವ್ಯಾಪಾರಿಗಳಿಗೆ ನಾ ಹೇಳೋದೇನಂತಂದ್ರ, ನೀವು ನಾವು ಕೊಟ್ಟಂತ ಗಡುವದೊಳಗ ಇಲ್ಲಿ ತನ ಹೆಣ್ಮಕ್ಳು ಗಂಡ್ಮಕ್ಳು ಏನ್ ಹೋರಾಟ ಮಾಡ್ಯಾರೋ ಅದು ನಮ್ ಗಂಡ್ಮಕ್ಳು ನಮ್ಮ ಕನ್ನಡದ ಸೇನಾನಿಗಳು, ಅವು ಸಿಂಹಗಳು, ಅವು ಗರ್ಜಿಸ್ದು ಅಂತಂದ್ರ ಉಳ್ಯಾಕ್ ಸಾಧ್ಯನೇ ಇಲ್ಲ. ಅದಕ್ಕಿಂತ ಮೊದ್ಲಿಗೆ ನಾವ್ ಇನ್ನ ಮಹಿಳೆಯರ್ ಅದೀವಿ ಇಲ್ಲಿ. ನಮ್ಮ ಮಹಿಳೆಯರಿಗೆ ಮಿಕ್ಕಿದ ತಕ್ಷಣ ನಮ್ಮ ಕರವೇ ಸೇನಾನಿಗಳನ್ನ ನಾವು ಕರಿತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಇವತ್ತಿದು ಟ್ರಯಲ್ ಪಿಕ್ಚರ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಟ್ರಯಲ್ ಅಂತಾರಲ್ಲ ಬ್ರದರ, ಆ ರೀತಿ ಒಂದ್ ಟ್ರಯಲ್ ನ ಕೊಟ್ಟಾರ ಇವತ್ತು ಜಿಲ್ಲಾ ಅಧ್ಯಕ್ಷರಾಯ್ತು, ಇನ್ನುಳಿದ ನಮ್ ಬೀಳಗಿ ಎಲ್ಲಾ ಸಹೋದರರು. ಇದು ಟ್ರಯಲ್, ಇದಕ್ಕೆ ಇಷ್ಟ ಎಚ್ಚರಿಸ್ಕೊಂಡ್ರು ಅಂತಂದ್ರ ಹೊರ ರಾಜ್ಯದಿಂದ ಬಂದಂತವ್ರು ಬಚಾವ್, ಇಲ್ದಿದ್ರೆ ಹೆಣ್ಮಕ್ಳ ಕಡೆಯಿಂದ ಪೊರ್ಕೆ ಸೇವೆನೆ ಅದು ಅಂತೂ ಫಿಕ್ಸ್. ಏನಕ್ಕಂದ್ರ ನಮಗ್ ತಾಪ, ನಮ್ಮ ಮಕ್ಕಳನ್ನ ಬೆಳೆಸ್ಬೇಕಂದ್ರ ನಮ್ಗೆ ಎಷ್ಟು ಕಷ್ಟ ಆಗೈತಿ, ನಮ್ಗೆ ಎಷ್ಟು ಕಷ್ಟ ಆಗ್ತೈತಿ. ನಾವು ಬೆಳೆಸಿ ಅವ್ರ ಕೈಯಾಗ ಕೊಡ್ಬೇಕು, ನಾವು ಉದ್ಯೋಗ ಮಾಡ್ಲಿಕ್ಕ ತಾಯಿ ಅದೋ ಒಂದ್ ಸಂಗಿನ್ಯಾಗ ಕೂಡಿಟ್ಟು ದುಡ್ಡು ನಾವು ಮಗನ ಉದ್ಯೋಗ ಮಾಡಂತಂದ್ ಉದ್ಯೋಗಕ್ಕೆ ರೊಕ್ಕ ಕೊಟ್ರ ಆ ಅಂಗಡ್ಯಾಗ ನನ ಹುಡ್ಕೋತ್ ಕುಂದ್ರಬೇಕು. ಇವ್ರು ನಾವು 400 ಕೊಡ್ತೀವಿ, 500 ಕೊಡ್ತೀವಿ, ಕಡಿಮೆ ರೊಕ್ಕ ಕೊಡ್ತೀವಿ, ಹೋಲ್ಸೇಲ್ ಕೊಡ್ತೀವಿ. ಏಯ್ ಹಡ್ಸಿ ಮಕ್ಕಳ, ನಿಮ್ ಅವಶ್ಯಕತೆ ನನಗಿಲ್ಲ. ನೀಟಾಗ ಮುಚ್ಕೊಂಡ್ ನಿಮ್ ಗಂಟು ಮೂಟೆ ಕಟ್ಟದೇ ಇದ್ರ ಎಲ್ಲಾ ಇಡೀ ಬೀಳಗಿ ತಾಲೂಕು ಅಷ್ಟಲ್ಲ, ಇಡೀ ಬಾಗಲಕೋಟೆ ಜಿಲ್ಲೆನೇ ನಾನು ಮಹಿಳಾ ಘಟಕ ಕಡೆಯಿಂದ ಮಹಿಳೆಯರಿಗೆ, ಬರೇ ಮಹಿಳೆಯರಿಗೆ ನಾನು ಕರೆ ಕೊಡ್ತೀನಿ. ನಾನು ಎಲ್ಲಾ ಬೀಳಗಿ ಸಹೋದರರಿಗೆ ಹೇಳ್ತೀನಿ, ಇವತ್ ಮನೆಗೆ ಹೋಗಿ ನಿಮ್ ಮನಿ ಹೆಣ್ಮಕ್ಳಿಗೆ ಹೇಳ್ಬೇಕು ನೀವು. ಏನ್ ಗೊತ್ತಾ, ಬಾಗಲಕೋಟೆ ಜಿಲ್ಲೆಯಿಂದ ರಾಜೇಶ್ವರಿ ಹಿರೇಮಠ ನನ್ನ ತಂಗಿ ಬಂದಿದ್ಲು ಹೋರಾಟಕ್ಕ, ಎಲ್ಲಾ ಹೆಣ್ಮಕ್ಳಿಗೆ ಪೊರಕೆ ತಗೊಂಡ್ ಬರ್ಲಿಕ್ಕೆ ಹೇಳಾಳ. ನೀವು ಗಂಡ್ಮಕ್ಳೆಲ್ಲ ಚೇರ್ ಹಾಕೊಂಡ್ ಕುಂತ್ ನೋಡ್ರಿ, ನಾವು ಮಹಿಳೆಯರು 20-20 ಮ್ಯಾಚ್ ಆಡ್ತೀವಿ, ಅವ್ರ ಹೆಂಗ್ ಹೋಗಂಗಿಲ್ಲ ಅಂತ ನಾನ್ ಕಾದ್ ನೋಡ್ತೀನಿ ಅದನ್ನ.
ಈಗ ನಿಮ್ ಹೋರಾಟಕ್ಕೆ ಎರಡು ಬಗೆ ಐತ್ರಿ. ಈಗ ಒಂದು ಇವ್ರನ್ನ ಓಡಿಸ್ಬೇಕಾ, ಇನ್ನೊಂದು ಅಧಿಕಾರಿಗಳನ್ನ ಕೂಡ ಎಚ್ಚರಿಸ್ಬೇಕಿದ್ರ.
ಹೌದು, ಅಧಿಕಾರಿಗಳು, ಹಾ, ಅದು ಬಹಳ ಮುಖ್ಯ. ಏನಂತಂದ್ರೆ ಮೊದ್ಲೇ ಮಾತಿಗೆ ಮನಿ ಹಿರಿಯರ ಸುದ್ದಿರ್ಲಿಲ್ಲ ಅಂದ್ರೆ ಮಕ್ಳ ಹೆಂಗ್ ಸುದ್ದಿರಾಕ್ ಸಾಧ್ಯ ರೀ ಅಲ್ವಾ? ನಾವ್ ಹಿರಿಯರ ಮೇಲೆ ಜವಾಬ್ದಾರಿ ಕೊಟ್ಟಿರ್ತೀವಿ. ಈಗ ನಾನೊಬ್ಳ ತಾಯಿ, ನನ್ ಮಕ್ಳಿಗೆ ನಾನ್ ಸಂಸ್ಕಾರ ಕೊಡ್ಬೇಕು, ನಾನ್ ನನ್ ಮಕ್ಕಳನ್ನ ಬೆಳೆಸ್ಬೇಕು. ಅಣ್ಣ ಅನ್ನೋದು, ತಾಯಿ ಅನ್ನೋದು, ತಂಗಿ ಅನ್ನೋ ಸಂಸ್ಕೃತಿನ ನಾನ್ ಕಳಿಸ್ಬೇಕು. ಈ ಮೀಡಿಯಾ ಮುಖಾಂತರ ನಾನು ಎಲ್ಲಾ ಅಧಿಕಾರಿಗಳಿಗೂ, ಪೊಲೀಸ್ ಸಿಬ್ಬಂದಿಗಳಾಯ್ತು, ತಹಶೀಲ್ದಾರ್ ಆಯ್ತು, ಎಲ್ಲ ಅವರಿವರನ್ನದೇ ಎಲ್ಲಾ ಅಧಿಕಾರಿಗಳಿಗೂ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ ಖಡಕ್ಕಾಗಿ ಎಚ್ಚರ ಕೊಡ್ತೀನಿ. ಎಚ್ಚರಿಸ್ಕೊಳ್ಳಿ, ಇಲ್ದಿದ್ರೆ ನಾವ್ ಎಚ್ಚರಿಸ್ತೀವಿ. ಆಯ್ತಲ್ಲ? ನೀವು ಆಫೀಸರ್ ಆಗಿರ್ಬೋದು, ನಾವು ನ್ಯಾಯ ಕೇಳಲಿಕ್ಕೆ ಯಾರಪ್ಪನ ಮನಿ ಸೊತ್ತಲ್ರಿ, ನಾವ್ ನ್ಯಾಯ ಕೇಳೋರೆ, ನಮಗ್ ನ್ಯಾಯ ಬೇಕು, ನಾವ್ ನಿಮಗ್ ಓಟ್ ಹಾಕ್ತಿವಿ. ರಾಜ್ಯಕ್ ಮೇಲೆ ಹೇಳ್ಬೇಕಾದ್ರೆ ರಾಜಕಾರಣಿಗಳಿಗಂತೂ ಸಾಕಾಗ್ ಹೋಗಿದೆ. ರಾಜಕಾರಣಿಗಳ ಕಲ್ಲ ಓಟ್ ಎಲೆಕ್ಷನ್ ಬಂದ್ರೆ ಓಟ್ ಹಾಕಂತ ಮನಿ ಮನಿ ಓಟ್ ಬರ್ತೀರಲ್ರಿ. ಕನ್ನಡಿಗರನ್ನ ಉಳಿಸ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಯಾವ ಮುಖ ಇಟ್ಕೊಂಡ್ರಿ ನೀವು ರಾಜಕಾರಣಿ ಮಾಡ್ತೀರಾ? ಯಾವ ಮುಖ ಇಟ್ಕೊಂಡ್ರಿ ಮಹಿಳೆಯರನ್ನ ಓಟ್ ಕೇಳ್ತೀರಾ ನೀವು? ಅದು ಕೊಟ್ಟೆ ಇದು ಕೊಟ್ಟೆ, ಬಿಟಾಕ್ರಿ ನಿಮ್ಗೆ ಸೌಭಾಗ್ಯಗಳನ್ನೆಲ್ಲ. ಬರ್ರಿ ರೋಡ್ ಗಿಳಿರಿ, ಓಟ್ ಓಡಿಸ್ರಿ ಇವ್ರನ್ನ. ನೀವು ಮನೆ ಮನೆ ಬರೋ ಅವಶ್ಯಕತೆ ಇಲ್ಲ, ನಾವೇ ಬಂದು ಒಳ್ಳೆ ಜನನಾಯಕನ ಆಯ್ಕೆ ಮಾಡ್ತೀವಿ. ಎಲ್ಲಾ ರಾಜಕಾರಣಿಗಳಿಗೆ ಇವತ್ ನಾನು ಹೇಳೋದು ಒಂದೇ, ನೀವು ನಿಯತ್ತಾಗಿ ಎಲ್ಲಾ ಮತದಾರ ಕಡೆಯಿಂದ ಓಟ್ ತಗೊಂಡಿದ್ದ ನಿಜ ಆದ್ರೆ ಹೊರ ರಾಜ್ಯದಿಂದ ಬಂದಂತ ಲೋಫರ್ಸ್ ಗಳನ್ನ ಒದ್ದು ಓಡಿಸ್ರಿ. ಅಧಿಕಾರಿಗಳಿಗೆ ಸ್ಟ್ರಿಕ್ಟ್ ಆಗಿ ಆರ್ಡರ್ ಮಾಡ್ರಿ. ಈ ಮತಕ್ಷೇತ್ರದ MLA ಯಾರದಾರ ಅವ್ರಿಗೆ ಮೊದ್ಲು ಮೇನ್ ಇದು ಮುಟ್ಲಿ. ಇಲ್ಲಿ ಯಾರು ಈ ಹೊಲಸ ಕೆಲಸಗಳನ್ನ ಮಾಡ್ತಿದಾರಲ್ಲ ಅವ್ರ ಅದನ್ನ ಜಾರಿಗೆ ತಗೊಂಬರ್ಲಿ. ಅವ್ರನ್ನ ಒದ್ದು ಓಡಿಸಿದ್ರ ನಾ ಎಲ್ಲಾ ಮುಂದಿನ ಸಲ ಎಲೆಕ್ಷನ್ ನಾನೇ ನೇರ ಬರ್ತೀನಿ. ಈ ರಾಜ್ಯದಿಂದ ಇವ್ರನ್ನ ಹೊರಗ್ ಹಾಕಿದಾರೆ, ಯಾರು ಏನು ನಿರೀಕ್ಷೆ ಇಟ್ಟುಕೊಳ್ಳಾರ್ದೆ ಬಹಿರಂಗವಾಗಿ ಪ್ರಚಾರ ಮಾಡಿ ಈ ಜನನಾಯಕನ ಆರಿಸ್ ತಗೊಂಡ್ ಬರ್ರಿ ಅಂತಂದ್ ಹೇಳಿಕ್ ನಾನು ಇಷ್ಟಪಡ್ತೀನಿ. ನೀವು ಓಡಿಸದೆ ಇದ್ರೆ ನಮಗ ಆರಿಸ್ ತರೋದು ಗೊತ್ತು, ಇಳಿಸೋದು ಗೊತ್ತು, ಕುರ್ಚಿ ಕೊಡೋದು ಗೊತ್ತು, ಕುರ್ಚಿ ಇಳಿಸೋದು ನಮಗ್ ಗೊತ್ತು. ಅದೇ ರೀತಿ ಮುಂದ್ ಬರೋ ದಿನಗಳೊಳಗೆ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ನಾವು ಮಹಿಳೆಯರು ಏನು ಅಂತ ತೋರಿಸ್ತೀವಿ. ನಮ್ಮ ಅಣ್ಣಂದರಿಗೆ, ನಮ್ಮ ತಂದೆಯಂದರಿಗೆ, ನನ್ನ ಮಕ್ಕಳಿಗೆ ಎಲ್ಲರೂ ಕೂಡಿಸ್ತೀವಿ. ನೀವು ರೆಸ್ಟ್ ಮಾಡ್ರಪ್ಪ, ನಮಗ್ ತೇಕತ್ತದಾಗ ನೀವು ಬರೋರಂತೆ ಅಂತ ನಾನು ನಿಂದ್ರಿಸ್ಬಿಟ್ಟು ಎಲ್ಲಾ ಮಹಿಳೆಯರನ್ನ ಕರ್ಕೊಂಡು ಈ ಸಲ ರಾಜಕಾರಣಿನೂ ಆಗ್ಲಿ, ಆಫೀಸರ್ ಡ್ಯೂಟಿನೂ ಮಾಡ್ಲಿ. ಈ ಕೊಟ್ಟಿರೋ ಡೇಟ್ಗೆ ಏನಾದ್ರೂ ರಾಜಕಾರಣಿಗಳು ಆಮೇಲೆ ಆಫೀಸರ್ಸ್ಗಳು ಸರಿಯಾಗಿ ನಿರ್ಧಾರ ತಗೋದೇ ಇದ್ರೆ ನಾವು ನಿರ್ಧಾರನ ಕೊಡಿಸ್ತೀವಿ ಸರ್. ನಿಮಗೆ 100% ಕನ್ನಡಿಗರು ಕೊಡಿಸ್ತೀವಿ. ನಾವು ಕನ್ನಡ ಪರ ಹೋರಾಟಗಾರರು, ಕನ್ನಡಗೋಸ್ಕರ ಉಳಿಸ್ಲಿಕ್ ಬಂದಿವಿ, ಕನ್ನಡ ಮಕ್ಕಳನ್ನ ಬೆಳೆಸ್ಲಿಕ್ ಬಂದಿವಿ. ನೀವು ಕೂಡ ನಮ್ ಜೊತೆ ಕೈ ಜೋಡಿಸಿದ್ರೆ ರಾಜಕಾರಣಿಗಳು ತಾವು ಬಚಾವ್. ಇರದೇ ಇದ್ರೆ ಮುಂದಿನ ದಿನಗಳಿಗೆ ಒಬ್ಬೊಬ್ಬರಿಗೂ ಇದೇ ಮಾರಿ ಹಬ್ಬ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೊರ ರಾಜ್ಯದಿಂದ ಬಂದಂತ ಎಲ್ಲಾರು ಇವತ್ತಿಂದ ನೀವೆಲ್ಲ ಅನ್ನಂದ್ರಿಗೆ ನಾನು ಈ ಮೂಲಕ ಹೇಳೋದಿಷ್ಟೇ, ನಿಮ್ ಮನೆ ಹೆಣ್ಮಕ್ಳಿಗೆ ಹೋಗಿ ನನ್ ತಂಗಿ ಬಂದಾಳ ಅಂತ ಹೇಳ್ಬೇಕು. ಎಲ್ಲಿಂದ ನಾನು ಇಲ್ಲಿಂದ ಒಂದ್ 80 ಕಿಲೋಮೀಟರ್ ದಿಂದ ಬಂದೀನಿ, 100 ಕಿಲೋಮೀಟರ್ ದಿಂದ ಬಂದಾರ, ಒಂದೊಂದ್ 150 ಕಿಲೋಮೀಟರ್ ದಿಂದ ಇವತ್ ಬೆಳಿಗ್ಗೆ ಬಂದಿವಿ. ನೀವು ಮನೆಗೆ ಹೋಗಿ ನಮ್ ಮೊಯ್ನಿಗಳಿಗೆ ಹೇಳ್ಬೇಕು, ನಮ್ಮ ಅವ್ವಗಳಿಗೆ ಹೇಳ್ಬೇಕು, ಯವ್ವ ನಿನ್ ಮಗಳು ಬಂದಿದ್ಲು, ಯವ್ವ ನಿನ್ ತಂಗಿ ನನ್ ತಂಗಿ ಬಂದಾಳ, ನಿನ್ ನಾದ್ನಿ ಬಂದಾಳ, ಬರ್ರಿ ಬೇ ಕಸಬರ್ಗಿ ತಗೊಂಡ್ ಬರ್ರಿ. ಸಾಧ್ಯ ಕಸಬರ್ಗಿ ಸಿಗ್ಲಿಲ್ಲ ಅಂದ್ರೆ ಅರ್ಜೆಂಟ್ ಚಪ್ಪಲಿ ತಗೊಂಡ್ ಬರ್ರಿ. 1ನೇ ತಾರೀಕು ಒಳಗಡೆ ಹೊರ ರಾಜ್ಯದಿಂದ ಹೋಗದೇ ಇದ್ರೆ ನಾವು ಗಂಡ್ಮಕ್ಳನ್ನ ನಿಂದ್ರಿಸ್ತೀವಿ, ನಾವು ಅವ್ರನ್ನ ಓಡಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈಗ ನಿಮ್ಮಲ್ಲಿ ಒಬ್ರು ಮಾತಾಡಿದ್ರು, ಇವ್ರು ಹೊರಗಡೆಯಿಂದ ಬಂದವರಿಂದ ಕ್ರೈಮ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಿದೆ.
ಹೌದು, ಆಗ್ತಾ ಇದೆ. ಅದ್ ಏನಕ್ಕಂದ್ರೆ ಅವರು ಇದು ಒಣನೆಲ್ಲ ಕೆಡಿಸ್ತಾ, ಅದೇನಂತಾರಲ್ಲ, ತಾ ಕೆಡೋದಲ್ದ ಒಣನೆಲ್ಲ ಕೆಡಿಸ್ತು ಅಂತ ಕೋತಿ. ಆ ಕೋತಿ ಅಂದ್ರೆ ಮತ್ತ ಅದು ಇನ್ನು ನಾವ್ ನೋಡಿದ್ರೆ ಆಂಜನೇಯನ ಹೋಲಿಸ್ಬೇಕು, ಅದಕ್ಕೂ ಹೋಲ್ಸಕ್ಕೂ ನಾಲಾಯಕ್ ನನ್ ಮಕ್ಳು ಅವ್ರು ಅಲ್ವಾ? ನಾವ್ ಆಂಜನೇಯನ ಗೌರವಿಸ್ತೀವಿ, ಅದಕ್ಕೆ ಅವ್ರನ್ನ ಹೋಲಿಸಿದ್ರೆ ನಾಲಾಯಕ್ ನನ್ ಮಕ್ಳು ಅವ್ರು. ನಾವ್ ಎಲ್ಲಿ ಬಂದಿದೀವಿ ಅವ್ರ ಹಂಗ್ ನೋಡಿದ್ರೆ ಇಲ್ಲಿ ಬಂದು ಈ ನೆಲದಾಗ ಅಂತೂ ತನ್ನ ಉಂತಿದ್ದಾರೆ ಅಂತಂದ್ರೆ ಅವ್ರು ತಮ್ಮ ತಾಯಿನ ಕಾಣ್ಬೇಕು, ತಮ್ಮ ಅಕ್ಕ ತಂಗಿ ನೋಡ್ಬೇಕು. ಇಲ್ಲಿ ಬಂದು ಕ್ರೈಮ್ ಮಾಡೋದಾಗ್ಲಿ, ಹೆಣ್ಮಕ್ಳ ಜೊತೆ ಅಸಭ್ಯವಾಗಿ ನಡ್ಕೊಳ್ಳೋದಾಗ್ಲಿ, ನಮ್ಮ ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ಕೆಲ್ಸಕ್ಕೆ ಇಟ್ಕೊಳ್ಳೋದಾಗ್ಲಿ, ಲೋಪರ್ಸ್ ಅವರು, ನಾವ್ ಅದನ್ನೆಲ್ಲ ಮೆಚ್ಚೋದಿಲ್ಲ. ಕ್ರೈಮ್ಸ್ ಆಗ್ಲಿಕ್ಕೆ ಇಲ್ಲಿ ತನ ಏನಾಯ್ತು ಆಯ್ತು, ಈಗ ಎಲ್ಲಾ ಬೀಳಗಿ ಜನತೆ ಎಚ್ಚರಿಸ್ಕೊಂಡಾರ. ಇದೇ ರೀತಿ ನಾ ಬಾಗಲಕೋಟೆ ಜಿಲ್ಲೆಯಲ್ಲಿ ಹೇಳ್ತೀನಿ, ಯಾವುದೇ ತಾಲೂಕಿಗೆ ನೀವು ಕರೀರಿ, ನಾವು ಹೊರ ರಾಜ್ಯದಿಂದ ಬಂದಂತ ಲೋಪರ್ಸ್ ಗಳನ್ನ ಓಡಿಸ್ಲಿಕ್ಕೆ ಸದಾ ಮಧ್ಯರಾತ್ರಿ 12 ಗಂಟೆಗೂ ಕೂಡ ನಾವು ಕರವೇದವ್ರು ಬರ್ತೀವಿ ಅಂತಂದ್ ಹೇಳಕ್ ಇಷ್ಟಪಡ್ತೀನಿ ನಾನು.
ಮೇಡಮ್, ಇನ್ನೊಂದು ಕರ್ನಾಟಕ ರಕ್ಷಣಾ ವೇದಿಕೆ ಪಡೆಯಿಂದ ಕೆಲವು ಗೌರ್ಮೆಂಟ್ ಬ್ಯಾಂಕ್ನಲ್ಲಿಯೂ ಹಿಂದಿ ಮಾತಾಡ್ತಾರೆ, ಬೇರೆ ದೇಶ ಅಲ್ಲಿಂದ ಬಂದಿದ್ದಾರೆ, ಅದ್ರ ಬಗ್ಗೆ ತಾವೇನು ಇದು ಮಾಡ್ತಾರೆ?
ಹೌದು ಹೌದು, ನಾವು ಮೊನ್ನೆ ಕೂಡ ಒಂದು ಹೋರಾಟ ಮಾಡಿದ್ವಿ, ಮೊದ್ಲು ಕನ್ನಡಿಗರಿಗೆ ಕೆಲಸ ಕೊಡ್ರಿ ಅಂತಂದು. ನಾ ಹೇಳ್ತಿದ್ದೀನಲ್ಲ, ರಾಜಕೀಯ ಸರಿ ಇಲ್ಲ ಅಲ್ವಾ, ಅಧಿಕಾರಿಗಳು ಕೂಡ ಸರಿಯಾಗಿಲ್ಲ. ನಮ್ಮ ರಾಜಕಾರಣಿಗಳು ಸರಿ ಹೋಗ್ಲ್ರಿ, ಸೊಸೈಟಿ ತಾನೇ ಸರಿ ಹೋಗುತ್ತೆ. ರಾಜಕಾರಣಿಗಳು ಎಲ್ಲಿವರೆಗೂ ಕೈ ಕಟ್ಕೊಂಡು ಕುಂಡಿರ್ತಾರಲ್ಲ ಅಲ್ಲಿವರೆಗೂ ನಮ್ ಕನ್ನಡ ಮಕ್ಕಳಿಗೆ ನ್ಯಾಯ ಸಿಗೋದಿಲ್ರಿ. ಎಲ್ಲ ಓಟ್ ಹಾಕು ನನ್ನ ಅಂತಂಬರಿಗೆ, ನನ್ನ ಅಕ್ಕಂಗರಿಗೆ ಹೇಳೋದು, ವಿಚಾರ ಮಾಡಿ ಓಟ್ ಹಾಕ್ರಿ, ಓಟ್ ಬಹಳ ಮುಖ್ಯ ಐತಿ.
ಓಟಿನ ವಿಚಾರಕ್ಕೆ ಬಂದ್ರೆ ವೋಟರ್ ಐಡಿ ಕೂಡ ಡೂಪ್ಲಿಕೇಟ್ ಆಗಿ ಮಾಡ್ತಿದ್ದಾರೆ ಅಂತ
ಅದ್ನೇ ಹೇಳ್ತಿದ್ದೀನಲ್ರಿ, ಅಧಿಕಾರಿಗಳು, ಡಿಪಾರ್ಟ್ಮೆಂಟು, ಆಮೇಲೆ ರಾಜಕಾರಣಿಗಳು ನಾವು ಕೊಟ್ಟಂತ ಸಲಿಗೆದಿಂದ ಇದೆಲ್ಲ ಆಗ್ತಾ ಇದೆ ಅಂತ ಹೇಳೋದು. ನೋಡ್ರಿ, ನಾನ್ ಹೇಳೋದು ರಾಜಕಾರಣಿಗಳಿಗೆ ನ್ಯಾಯವಾಗಿ ಗೆಲ್ರಿ, ನಾವು ನಿಮ್ಮನ್ನ ಗೆಲ್ಲಿಸ್ತೀವಿ. ಅಡ್ಡದಾರಿ ಹಿಡಿದು ಗೆಲ್ಲೋ ಅವಶ್ಯಕತೆ ಇಲ್ಲ, ಇದೆಯಾ? ಅಡ್ಡದಾರಿ ಹಿಡಿದು ಗೆಲ್ಲೋ ಅವಶ್ಯಕತೆ ನಮ್ಗಿಲ್ಲ. ಈಗ ನೋಡಿ, ಡೂಪ್ಲಿಕೇಟ್ ವೋಟರ್ ಐಡಿ ಮಾಡ್ತಿದ್ದಾರೆ, ಡೂಪ್ಲಿಕೇಟ್ ಅವ್ರ ಅಲ್ಲಿ ಹೋಗಿ ಓಟ್ ಹಾಕ್ತಾರ, ಇಲ್ಲಿ ಹೋಗಿ ಓಟ್, ಅಲ್ಲಿ ಹೋಗಿ ಅವ್ರ ಮಂದಿ ಕರೆ ಹಾಕ್ತಾರ, ಇಲ್ಲಿ ಬಂದು ನಮ್ಮವ್ರಿಗೆ ನಮ್ಮ ರೊಕ್ಕ ತಗೊಂಡ ನಮ್ಮವ್ರ ನಾರಿಸ್ ತಗೊಂಡ್ಬರ್ತಾರ. ಇಂಥದ್ ರಾಜಕಾರಣಿನೂ ಬೇಡ, ಇಂಥ ಜನನೂ ಬೇಡ. ಆದಷ್ಟು ಬೇಗ ಎಷ್ಟು ವೋಟರ್ ಐಡಿಗಳು ಡೂಪ್ಲಿಕೇಟ್ ಆಗಿದೆ, ಎಷ್ಟು ವೋಟರ್ ಆಧಾರ್ ಕಾರ್ಡ್ಗಳು ಡೂಪ್ಲಿಕೇಟ್, ಇಮಿಡಿಯೇಟ್ ಆಗಿ ಎಲ್ಲ ರದ್ದಾಗ್ಬೇಕು. ಅವ್ರ ಬ್ಯಾಂಕ್ ಅಕೌಂಟ್ಗಳೆಲ್ಲ ಬಂದ್ ಆಗ್ಬೇಕು. ಕನ್ನಡ ಮಕ್ಕಳಿಗೆ ಕೆಲಸ ಕೊಡ್ಬೇಕು. ಬ್ಯಾಂಕ್ನಾಗ ಕಡ್ಡಾಯವಾಗಿ ಕನ್ನಡ ಮಾತಾಡ್ಬೇಕು. ಕನ್ನಡ ಮಾತಾಡ್ಲಿಕ್ಕಂದ್ರ ಕಪಾಳಿಗೆ ಒಂದ್ ಹೊಡಿಬೇಕು, ಮಗನ ಕನ್ನಡಿಗರೋ ಕನ್ನಡ ಮಾತಾಡೋ, ಇಲ್ದಿಕ್ಕಂದ್ರ ರೈಟ್ ಅನ್ ಅಂತಂದ್ ಹೇಳ್ಕೊಬೇಕ. ಆ ಗತ್ತಿರ್ಬೇಕ್ ನಮಗ, ಆ ಗತ್ತಿರ್ಬೇಕ್ ನಮಗ. ನಾವ್ ಕನ್ನಡ ಮಾತಾಡೋರು, ನಿನಗೋಸ್ಕರ ನಾನ್ಯಾಕ್ ತೆಲುಗು ಮಾತಾಡ್ಲಿ, ನಾನ್ಯಾಕ್ ಹಿಂದಿ ಮಾತಾಡ್ಲಿ, ಮಾತಾಡೋದಿಲ್ಲ. ಕನ್ನಡಿಗರು ಇಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕೆಲಸ ಕೊಡ್ಬೇಕು. ಎಲ್ಲ ಮುಚ್ಕೊಂಡ್ ಕನ್ನಡ ಮಾತಾಡ್ಬೇಕು, ಇಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊಂಡ್ ರೈಟ್ ಅಂತ ಇರ್ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಉಳಿಸ್ಲಿಕ್ಕೆ ಬೆಳೆಸ್ಲಿಕ್ಕೆ ಸದಾ ಸಿದ್ಧ. ಕನ್ನಡ ಉಳಿಸ್ಲಿಕ್ಕೆ ನಾವು ಕರವೇದವ್ರು ಏನಾದ್ರು ಪ್ರಾಣ ಕೊಡಬೇಕೇ ಆಗಿ ಬಂದ್ರು ಅಂದ್ರೆ ನಾವ್ ಎಲ್ರೂ ಸದಾ ಸಿದ್ಧದೀವಿ ಅಂತಂದ್ ಹೇಳಕ್ ಇಷ್ಟಪಡ್ತೀನಿ. ಇದು ಇಲ್ಲಿಗೆ ಮುಗಿಯೋದಿಲ್ಲ ಬ್ರದರ್. ಅವ್ರು ಕೊಡ್ತಂತ ಅವಧಿ ಒಳಗ ಅವ್ರು ಹೋದ್ರೆ ಅವ್ರು ನಿಜವಾಗ್ಲೂ ಅವ್ರ ತಾಯಿ ಹಾಲು ಕುಡ್ದವ್ರು ಎಲ್ಲರೂ ಬಚಾವಾಗ್ತಾರ, ಗಂಟು ಮೂಟೆ ಕಟ್ಕೊಂಡು. ತಾಯಿ ಹಾಲು ಕುಡಿಲಾರ್ದ ಪೌಡರ್ ಹಾಲು ಕುಡಿದ್ ನನ್ನ ಮಕ್ಕಳು ಎಲ್ಲ ನಮ್ ಕಡೆ ಕಸಬರಗಿಲ್ಲ ದಂಡಂ ದಶಕೊಂಡು ನಮ್ಮನ್ನ ಬರ್ಸ್ಕೊಂಡು ಹೋಗಕ್ ರೆಡಿ ಆಗ್ಯಾರ ಅಂತ ಹೇಳಕ್ ಇಷ್ಟಪಡ್ತೀನಿ. ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮ ಎಲ್ಲಾ ಸಹೋದರಿಗೂ ಕೂಡ ಧನ್ಯವಾದಗಳು.